ಮತ್ತೆ ಭಾಷಣ ನಮ್ಮ ಜಾಸ್ತಿ ಆಗ್ಬಿಡ್ತದೆ, ನೀವು ಬರೆಯಕ್ಕಾಗೋದಿಲ್ಲ.
ಆಂಜನೇಯ ದೇವಸ್ಥಾನ,
ಬುಕ್ ಕೊಟ್ಟಿದ್ದೀವಿ ಸರ್.
ನಿಮ್ಗೆಲ್ಲ ಪುಸ್ತಕ ಕೊಟ್ಟಿದ್ದೀವಿ.
ಹನುಮಾನ್ ದೇವಸ್ಥಾನ,
ಅಂಜನಾದ್ರಿ ದೇವಸ್ಥಾನ 100 ಕ್ರೋರ್ 100 ಕೋಟಿ ಕೊಟ್ಟಿದ್ದೀನಿ.
100 crores ಕೊಟ್ಟು
ಪಾಪ janardhan reddy ಬಂದು thanks ಹೇಳ್ಬಿಟ್ಟು ಹೋದ್ರು. So this the position. ನಾವು ಬಸವಣ್ಣವರು ಯಾಕಂತಂದ್ರೆ ಸಮಾನತೆಯನ್ನ ಬಯಸಿದ. ಮತ್ತೆ ಭಾಷಣ ನಮ್ಮ ಜಾಸ್ತಿ ಆಗ್ಬಿಡ್ತದೆ, ನೀವು ಬರೆಯಕ್ಕಾಗೋದಿಲ್ಲ.
ಆಂಜನೇಯ ದೇವಸ್ಥಾನ,
ಬುಕ್ ಕೊಟ್ಟಿದ್ದೀವಿ ಸರ್.
ನಿಮ್ಗೆಲ್ಲ ಪುಸ್ತಕ ಕೊಟ್ಟಿದ್ದೀವಿ.
ಹನುಮಾನ್ ದೇವಸ್ಥಾನ.
ಅಂಜನಾದ್ರಿ ದೇವಸ್ಥಾನ 100 ಕ್ರೋರ್ 100 ಕೋಟಿ ಕೊಟ್ಟಿದ್ದೀನಿ.
100 crores ಕೊಟ್ಟು.
ಪಾಪ janardhan reddy ಬಂದು thanks ಹೇಳ್ಬಿಟ್ಟು ಹೋದ್ರು. So this the position. ನಾವು ಬಸವಣ್ಣವರು ಯಾಕಂತಂದ್ರೆ ಸಮಾನತೆಯನ್ನ ಬಯಸಿದ.